ಕಳೆದ ಬಾರಿ ರಾಜ್ಯಾದ್ಯಂತ ಭೀಕರ ಬರ ಕಾಡಿತ್ತು. ಈ ಬಾರಿಯಾದರೂ ಉತ್ತಮ ಮಳೆ ಬಂದು ಒಂದಿಷ್ಟು ಬೆಳೆ ನೋಡಬಹುದು ಎಂದು ರೈತರ ನಿರೀಕ್ಷೆ ಇಟ್ಟುಕೊಂಡಿದ್ದರು. ಆದರೆ ಮಳೆ ಮಾತ್ರ ಕಂಡು ಕಾಣದಂತೆ ಮಾಯವಾಗುತ್ತಿದೆ. ಹೌದು, ಈ ಬಾರಿ ಉತ್ತಮ ಮಳೆಯಾಗಲಿದೆ ಎಂಬ ಹವಾಮಾನ ಇಲಾಖೆಯ ಮಾಹಿತಿಯನ್ನು ನಂಬಿದ್ದ ರೈತರು ಮುಂಗಾರಿನ ಮೊದಲ ಮಳೆಗೆ ಬಿತ್ತನೆಯನ್ನು ಆರಂಭಿಸಿದ್ದರು. ಮೊದಲು ಉತ್ತಮ ಮಳೆ ಆದರೂ ತದನಂತರ ಮಳೆ ಕೈಕೊಟ್ಟಿದ್ದರಿಂದ ಕೆಲವು ಪ್ರದೇಶಗಳಲ್ಲಿ ಸಸಿಗಳು ಒಣಗಿ ಹೋಗಿದ್ದು ಮರು ಬಿತ್ತನೆಗೆ ರೈತರು ತಯಾರಿ ಮಾಡಿದ್ದಾರೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಬಿತ್ತನೆಗೆ ಬೇಕಾಗುವಷ್ಟು ಹದ ಮಳೆ ಇಲ್ಲಿಯವರೆಗೂ ಆಗದಿರುವುದು ರೈತರಲ್ಲಿ ಆತಂಕವನ್ನು ಸೃಷ್ಟಿಸಿದೆ. ಅದಲ್ಲದೆ ಹವಾಮಾನ ಇಲಾಖೆಯವರು ನಿಖರ ಮಾಹಿತಿ ನೀಡದೇ ಇರುವುದು ಕೂಡ ರೈತರು ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಹವಾಮಾನ ಇಲಾಖೆಯ ಮಾಹಿತಿಯನ್ನು ನಂಬಿ ಬಿತ್ತನೆ ಮಾಡಿದ ಸಾಕಷ್ಟು ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಇನ್ನಾದರೂ ಸರ್ಕಾರ ಕಾಲಹರಣ ಮಾಡದೆ ರೈತರಿಗೆ ನಿಖರ ಮಾಹಿತಿಯನ್ನು ನೀಡುವಂತೆ ಹವಾಮಾನ ಇಲಾಖೆಯ ತಜ್ಞರಿಗೆ ಸೂಚನೆಯನ್ನು ನೀಡುವುದು ಒಳ್ಳೆಯದು. ಒಟ್ಟಿನಲ್ಲಿ ಹವಾಮಾನ ಇಲಾಖೆಯ ಮಾಹಿತಿಯನ್ನು ರೈತರು ಅನುಮಾನದಿಂದ ನೋಡುವಂತಾಗಿದೆ.